ಇವತ್ತು ನವರಾತ್ರಿಯ ಎರಡನೇ ದಿನ. ನಾಡಿನೆಲ್ಲೆಡೆ ಅದಾಗಲೇ ನವರಾತ್ರಿಯ ಸಂಭ್ರಮ ಶುರುವಾಗಿದೆ. 9 ದಿನಗಳ ಕಾಲ ದುರ್ಗಾದೇವಿಯ 9 ಅವತಾರಗಳನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಎರಡನೇ ದಿನದ ಬೆಳಗ್ಗೆಯಿಂದಲೇ ದೇವಿಯ ಪೂಜೆ ಆರಂಭವಾಗುತ್ತದೆ. ಇಂದು ಶುಕ್ರವಾರ ಬೇರೆ, ಶುಭವ ತರುವ ವಾರ. ಹೀಗಾಗಿ ಇವತ್ತಿನ ನವರಾತ್ರಿಯ ಆರಾಧನೆ ಬಹಳಷ್ಟು ವಿಶೇಷತೆಗಳಿಂದ ಕೂಡಿದೆ. ಮೊದಲ ದಿನ ಶೈಲಪುತ್ರಿ ದೇವಿಯನ್ನು ಆರಾಧಿಸಿದ ಭಕ್ತರು ಇವತ್ತು ಎರಡನೇ ದಿನ ದುರ್ಗಾಮಾತೆಯ ಮತ್ತೊಂದು ಅವತಾರವನ್ನು ಪೂಜಿಸುತ್ತಾರೆ. ದೇವಿಯ ಎರಡನೇ ಸ್ವರೂಪವೇ Brahmacharini. ಈ ದೇವಿಯು ಶುದ್ಧತೆಯ ಪ್ರತೀಕವಾಗಿದ್ದಾಳೆ. Brahmacharini ಪದದ ಅರ್ಥವೇ ಅವಿವಾಹಿತೆ. Brahmacharini ದೇವಿಯು ಬುದ್ಧಿವಂತೆ, ಶಾಂತ ಸ್ವರೂಪಿಣಿ. Brahmacharini ದೇವಿ ತನ್ನ ಕೈಯಲ್ಲಿ ಜಪಮಾಲೆ ಮತ್ತು ಕಮಂಡಲವನ್ನು ಹಿಡಿದಿರುತ್ತಾಳೆ. ದೇವಿಯು ಭಕ್ತರಿಗೆ ಶಾಶ್ವತ ಜ್ಞಾನ ಮತ್ತು ಆನಂದದಿಂದ ಆಶೀರ್ವದಿಸುತ್ತಾಳೆ. ಈ ದೇವಿಯ ಸೌಹಾರ್ದಯುತ ಮತ್ತು ಶಾಂತ ರೂಪವು ಮನಸ್ಸಿನಲ್ಲಿ ಪ್ರಶಾಂತ ಮತ್ತು ಶಾಂತ ಭಾವ ಮೂಡುವಂತೆ ಮಾಡುತ್ತದೆ. ಬ್ರಹ್ಮಚಾರಿಣಿಯ ಆರಾಧನೆಯಿಂದ ಭಕ್ತರಲ್ಲಿ ಹೆಚ್ಚಿನ ಆತ್ಮವಿಶ್ವಾಸ ತುಂಬುತ್ತದೆ. ಮೋಕ್ಷವನ್ನು ಪಡೆಯಲು ಬಯಸಿದರೆ ದೇವಿಯ ಈ ಅವತಾರಕ್ಕೆ ಪೂಜೆ ಸಲ್ಲಿಸಿದರೆ ಅನುಗ್ರಹ ನೀಡುತ್ತಾಳೆ. ಬ್ರಹ್ಮಚಾರಿಣಿಯು ಶುದ್ಧಳು, ಪವಿತ್ರತೆ ಹೊಂದಿದವಳು, ಧಾರ್ಮಿಕ ಜ್ಞಾನ ಹೊಂದಿದವಳು ಅನ್ನೋ ಉಲ್ಲೇಖ ಪುರಾಣ ಗ್ರಂಥಗಳಲ್ಲಿದೆ. Brahmacharini ಬಿಳಿ ಬಟ್ಟೆಯನ್ನು ಧರಿಸಿರುತ್ತಾಳೆ, ಬರಿಗಾಲಿನಲ್ಲಿ ನಡೆಯುತ್ತಾಳೆ. ಅಂದರೆ ಯಾರೀ Brahmacharini ಅಂತ ನೋಡಿದಾಗ ಈಕೆ ದುರ್ಗಾದೇವಿಯು ಕೂಷ್ಮಾಂಡ ರೂಪವನ್ನು ಪಡೆದ ನಂತರ ಬ್ರಹ್ಮಚಾರಿಣಿಯ ಅವತಾರವನ್ನು ತಾಳುತ್ತಾಳೆ. ಶಿವನನ್ನೇ ವಿವಾಹವಾಗಬೇಕೆಂದು ಮನಸ್ಸಿನಲ್ಲಿ ದೇವಿ ದೃಢ ಸಂಕಲ್ಪ ತೊಟ್ಟಿರುತ್ತಾಳೆ. ಇವಳ ಮೊದಲ ರೂಪವನ್ನು Brahmacharini ಎಂದು ಪೂಜಿಸಲಾಗುತ್ತದೆ. ಭಗವಾನ್ ಶಿವನನ್ನು ಮದುವೆಯಾಗಲು ಪಾರ್ವತಿಯು ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡುತ್ತಾಳೆ. ಪಾರ್ವತಿಯು ಯೋಗಿಗಳು ಮತ್ತು ತಪಸ್ವಿಗಳ ಮೆಚ್ಚಿನ ತಾಣ ಪರ್ವತಗಳಲ್ಲಿ ವಾಸಿಸುತ್ತಿದ್ದಳು. ಹೂವುಗಳು, ಹಣ್ಣುಗಳು, ಎಲೆಗಳನ್ನು ಮಾತ್ರ ಸೇವಿಸುತ್ತಿದ್ದಳು. ನಂತರದಲ್ಲಿ ಎಲೆಯ ಸೇವನೆಯನ್ನು ನಿಲ್ಲಿಸಿದಳು. ಪರ್ಣ ಅಂದರೆ ಎಲೆ, ಹೀಗಾಗಿ ಈಕೆಯನ್ನು ಅಪರ್ಣ ಅಂತಾನೂ ಕರೀತಾರೆ. ಈಕೆ ನಂತರ ಇವೆಲ್ಲವನ್ನೂ ಬಿಟ್ಟು ಕೇವಲ ಗಾಳಿ ಸೇವನೆಯಿಂದಲೇ ಜೀವಿಸಲು ಶುರು ಮಾಡಿದ್ದಳು. ಹೀಗಾಗಿಯೇ ಪಾರ್ವತಿಯ ಈ ಧರ್ಮನಿಷ್ಠೆ ಹಾಗೂ ಶಾಂತತೆಯ ಬದುಕು ಬ್ರಹ್ಮಚಾರಿಣಿಯ ಸ್ವರೂಪದಿಂದ ಕೂಡಿತ್ತು.
Brahmacharini ಅತ್ಯಂತ ನಿಷ್ಠೆಯಿಂದ ತಪಸ್ಸನ್ನಾಚರಿಸುವಾಗ ಶಿವನು ಒಬ್ಬ ಸನ್ಯಾಸಿಯ ರೂಪವನ್ನು ತಾಳಿ ಬರುತ್ತಾನೆ. ಶಿವನಲ್ಲಿ ಈಕೆಗಿರುವ ನಿಷ್ಠೆಯನ್ನು ಪರೀಕ್ಷಿಸುತ್ತಾನೆ. ಶಿವನು ಬೂದಿ ಬಡುಕ, ಸ್ಮಶಾನವಾಸಿ, ಭಿಕ್ಷುಕ, ಅಂಥವನನ್ನು ಯಾಕೆ ಬಯಸುತ್ತೀಯಾ ಅಂತ ಪ್ರಶ್ನಿಸುತ್ತಾನೆ. ಆದರೆ ಪಾರ್ವತಿ ಸನ್ಯಾಸಿಯ ಮಾತಿಗೆ ಕಿವಿಗೊಡಲಿಲ್ಲ. ಪಾರ್ವತಿಯ ಅಖಂಡ ನಿಷ್ಠೆಗೆ ಪರಶಿವ ಒಲಿಯುತ್ತಾನೆ. ಇವತ್ತು ಬೆಳಗ್ಗೆ ಶುದ್ಧ ಬಟ್ಟೆಗಳನ್ನು ಧರಿಸಿ ದುರ್ಗಾದೇವಿಯ ಎರಡನೇ ಅವತಾರವಾದ ಬ್ರಹ್ಮಚಾರಿಣಿಯನ್ನು ಪೂಜಿಸಲು ತಯಾರಿ ಮಾಡಿಕೊಳ್ಳಲಾಗುತ್ತದೆ. ಅಕ್ಷತೆ, ಹೂವುಗಳು, ಕುಂಕುಮ, ಶ್ರೀಗಂಧಗಳನ್ನು ಪೂಜೆಗಿಡಲಾಗುತ್ತೆ. ದೇವಿಗೆ ಹಾಲು, ಮೊಸರು, ತುಪ್ಪ, ಜೇನು ಮತ್ತು ಸಕ್ಕರೆಯ ಅಭಿಷೇಕ ಮಾಡಲಾಗುತ್ತದೆ. ದೇವಿ ಬ್ರಹ್ಮಚಾರಿಣಿಗೆ ವೀಳ್ಯದೆಲೆ, ಅಡಿಕೆ ಮತ್ತು ಲವಂಗವನ್ನು ಅರ್ಪಿಸಿ ನಂತರ ಮಂತ್ರಗಳನ್ನು ಪಠಿಸಲಾಗುತ್ತೆ. ಹವನಕುಂಡದಲ್ಲಿ ಹವನ ಮಾಡಿ ನಂತರ ಕಲಶವನ್ನು, ನವಗ್ರಹವನ್ನು, ಗ್ರಾಮ ದೇವರನ್ನು, ಮನೆ ದೇವರನ್ನು ಭಕ್ತಿಯಿಂದ ಪೂಜಿಸಲಾಗುತ್ತೆ. ಬ್ರಹ್ಮಚಾರಿಣಿಗೆ ಇಷ್ಟವಾದ ಹೂವು ಮಲ್ಲಿಗೆ. ಹೀಗಾಗಿ ನವರಾತ್ರಿಯ ಎರಡನೇ ದಿನ ಮಲ್ಲಿಗೆಯಿಂದ ಈ ದೇವಿಯನ್ನು ಅಲಂಕರಿಸುತ್ತಾರೆ. ಇನ್ನು ಈ ದೇವಿಯನ್ನು ಪೂಜಿಸುವಾಗ 16 ವಿಧದ ಅರ್ಪಣೆಯೂ ಇರುತ್ತದೆ. ನಂತರ ಆರತಿಯೊಂದಿಗೆ ಪೂಜೆ ಮುಗಿಯುತ್ತದೆ. Brahmacharini ಮಂಗಳ ಗ್ರಹದ ಅಧಿಪತಿ ಅಂತಾನೂ ಹೇಳುತ್ತಾರೆ. ತನ್ನ ಭಕ್ತರಿಗೆ ಅದೃಷ್ಟ ನೀಡುತ್ತಾಳೆ, ಮಾನಸಿಕ ಕ್ಷೋಭೆ ದೂರ ಮಾಡಿ ನೆಮ್ಮದಿಯನ್ನು ದಯಪಾಲಿಸುತ್ತಾಳೆ. ಜನ್ಮಕುಂಡಲಿಯಲ್ಲಿ ಮಂಗಳ ಗ್ರಹವು ಕೆಟ್ಟ ಸ್ಥಾನದಲ್ಲಿದ್ದರೆ ಹಾಗೂ ಕುಜ ದೋಷವಿದ್ದರೆ ಬ್ರಹ್ಮಚಾರಿಣಿಯನ್ನು ಪೂಜಿಸಿದರೆ ಸಂಕಷ್ಟಗಳು ದೂರವಾಗುತ್ತವೆ. ಬ್ರಹ್ಮಚಾರಿಣಿಯ ಆರಾಧನೆ ತಪಸ್ಸಿಗೆ ಸಮವಾಗಿರುತ್ತದೆ. ಭಕ್ತರಲ್ಲಿರುವ ದುರ್ಗುಣಗಳು ಕಳೆಯುತ್ತವೆ. ಯಶಸ್ಸಿಗೆ ಅಡ್ಡ ಬಂದಿರೋ ವಿಘ್ನಗಳು ನಿವಾರಣೆಯಾಗಿ ಮನಸ್ಸಲ್ಲಿ ಶಾಂತಿ ನೆಮ್ಮದಿ ಮೂಡುತ್ತದೆ ಎಂಬ ನಂಬಿಕೆಯಿದೆ. ನಾಳೆ ದೇವಿಯ ಮೂರನೇ ರೂಪದ ಬಗ್ಗೆ ವಿವರಿಸುತ್ತೇವೆ. ನವರಾತ್ರಿಯ ವೇಳೆ ನವರೂಪಧಾರಿಣಿಯ ಕುತೂಹಲಕಾರಿ ಮಾಹಿತಿ ನಿಮ್ಮ ಮುಂದಿಡುವ ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗಿ ಮತ್ತು ಬೆಂಬಲಿಸಿ. ಸರಳ ಸುದ್ದಿಗಾಗಿ ನೋಡ್ತಾ ಇರಿ ಸುದ್ದಿಯಾನ.